ನಮಸ್ಕಾರ, PRIMETIME BULLETINಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಶಿರಾಡಿ ಘಾಟಿಯಲ್ಲಿ ಬೆಳ್ಳಂಬೆಳಿಗ್ಗೆ ಭೀಕರ ಅಪಘಾತ, ತಾಯಿ ಮಗ ದಾರುಣ ಸಾವು. ಬಿಜೆಪಿಗರಿಗೆ ಎಕನಾಮಿಕ್ಸ್ ಗೊತ್ತೇ ಇಲ್ಲ ಎಂದು ವ್ಯಂಗ್ಯವಾಡಿದ ಸಿಎಂ ಸಿದ್ದು. ಬಂಡಾಯದ ಹೊಡೆತ ಕಾಂಗ್ರೆಸ್ ಪಕ್ಷಕ್ಕೆ ಬೀಳಲ್ಲ ಎಂದ ಸಚಿವ ಮಧು ಬಂಗಾರಪ್ಪ. ಕಾರ್ಕಳ ಮಾರಿಯಮ್ಮ ದೇಗುಲದಲ್ಲಿ 2 ದಿನ ನಡೆಯಲಿದೆ ಜಾತ್ರಾ ಮಹೋತ್ಸವ. ನೇಹಾ ಕೊಲೆ ಪ್ರಕರಣವನ್ನ ಸಿಬಿಐಗೆ ಕೊಡಲು ಸಾಧ್ಯವೇ ಇಲ್ಲ: ಜಿ ಪರಮೇಶ್ವರ್. ಬೆಂಗಳೂರಿನಿಂದ ಮಂಗಳೂರು ಕಡೆಗೆ ಒಂದೇ ಕುಟುಂಬದ ಸದಸ್ಯರು ಪ್ರಯಾಣಿಸುತ್ತಿದ್ದ ಇನೋವಾ ಕಾರೊಂದು ಶಿರಾಡಿ ಘಾಟಿಯಲ್ಲಿ ಭೀಕರ ಅಪಘಾತಗೊಂಡ ಪರಿಣಾಮ ತಾಯಿ ಮಗ ಮೃತಪಟ್ಟ ದಾರುಣ ಘಟನೆ ಇಂದು ಬೆಳ್ಳಂಬೆಳಗ್ಗೆ ನಡೆದಿದೆ. ಕಾರಿನಲ್ಲಿದ್ದ ಇತರರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದು ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಎಂದು ತಿಳಿದು ಬಂದಿದೆ. ಬೆಂಗಳೂರಿನಿಂದ ಮಂಗಳೂರು ಕಡೆಗೆ ಒಂದೇ ಕುಟುಂಬದ ಸದಸ್ಯರು ಪ್ರಯಾಣಿಸುತ್ತಿದ್ದ ಇನೋವಾ ಕಾರೊಂದು ಶಿರಾಡಿ ಘಾಟಿಯಲ್ಲಿ ಭೀಕರ ಅಪಘಾತಗೊಂಡ ಪರಿಣಾಮ ತಾಯಿ ಮಗ ಮೃತಪಟ್ಟ ದಾರುಣ ಘಟನೆ ಮಂಗಳವಾರ ಬೆಳ್ಳಂಬೆಳಗ್ಗೆ ನಡೆದಿದೆ. ಘಟನೆಯಲ್ಲಿ ಕಾರಿನಲ್ಲಿದ್ದ ಇತರರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದು ಕೂಡಲೇ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ ಎಂದು ತಿಳಿದು ಬಂದಿದೆ. ಮೃತಪಟ್ಟವರನ್ನ ಪಾಣೆಮಂಗಳೂರು ಬೊಂಡಾಲದ ಶಬ್ಬೀರ್ ಎಂಬವರ ಮಗ ಮೊಹಮ್ಮದ್ ಶಫೀಕ್ 20 ವರ್ಷ ಹಾಗೂ ಅವರ ಪತ್ನಿ 50 ವರ್ಷದ ಸಫಿಯಾ ಎಂದು ಗುರುತಿಸಲಾಗಿದೆ. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಅಪಘಾತ ಸಂಭವಿಸಿರುವುದಾಗಿ ತಿಳಿದು ಬಂದಿದೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದವರ ಪೈಕಿ ಮೂವರು ಮಕ್ಕಳು ಕೂಡ ಇದ್ದು ಅವರಿಗೂ ಕೂಡ ತೀವ್ರ ಸ್ವರೂಪದ ಗಂಭೀರ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಬೆಂಗಳೂರಿನಲ್ಲಿ ನಿನ್ನೆ ಸಂಬಂಧಿಕರೋರ್ವರ ಮದುವೆ ಔತಣಕೂಟ ಸಮಾರಂಭದಲ್ಲಿ ಭಾಗವಹಿಸಿ ಹಿಂದಿರುಗುತ್ತಿದ್ದ ವೇಳೆ ಈ ಅಪಘಾತ ಸಂಭವಿಸಿದೆ ಎಂದು ತಿಳಿದು ಬಂದಿದೆ.
ಡ್ರೈವರ್ ಕೂಡ ಉಲ್ಗಮೆ ಉಲ್ಲ.
ಸರ್ಕಾರ ಬಂದು ಒಂದು ವರ್ಷವಾಗಿದೆ, ನಾವು ಏನೇನು ಮಾಡಿದ್ದೇವೆ ಅಂತ ಜನರಿಗೆ ತಿಳಿಸಿದ್ದೇವೆ. ಬಿಜೆಪಿಯವರು ಸುಳ್ಳು ಹೇಳ್ತಾರೆ, ಅವರಿಗೆ ಎಕನಾಮಿಕ್ಸ್ ಗೊತ್ತೇ ಇಲ್ಲ ಎಂದು ಸಿಎಂ ಸಿದ್ದರಾಮಯ್ಯ ಮಂಗಳೂರಿನಲ್ಲಿ ಮಾಧ್ಯಮಕ್ಕೆ ಹೇಳಿಕೆಯನ್ನು ನೀಡಿದರು.
ನಮ್ಮ ಸರ್ಕಾರ ಬಂದು ನಿನ್ನೆ ನಾವು ಏನೇನು ಮಾಡಿದ್ದೀವಿ ಒಂದು ವರ್ಷದಲ್ಲಿ ಅಂತೆಲ್ಲ ಹೇಳಿದ್ದೀವಿ. ಜನಗಳಿಗೆ ಏನು ಭರವಸೆ ಕೊಟ್ಟಿದ್ದೋ, ಏನೇನು ಈಡೇರಿಸಿದ್ದೀವಿ, ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಏನೇನು ಮಾಡಿದ್ದೀವಿ.
ಮುಂದೆ ಯಾವ ರೀತಿಯ ಯೋಜನೆಗಳು ಸರ್? ಮುಂದೆ ಯಾವ ರೀತಿಯ ಯೋಜನೆಗಳು?
ಮುಂದೆ ಬಜೆಟ್ನಲ್ಲಿ ಹೇಳಿದ್ದೀನಲ್ಲ, ನೀವು ಬಜೆಟ್ ಓದಿದ್ದೀರಾ? ಬಜೆಟ್ನಲ್ಲಿ ನೋಡಿ ಎಲ್ಲ ಹೇಳಿದ್ದೀನಿ.
ಅಲ್ಲ, ಬಿಜೆಪಿ ಆಪಾದನೆ ಗ್ಯಾರಂಟಿ ಮಾತ್ರ ಅಭಿವೃದ್ಧಿ ಆಗಿದೆ, ಬೇರೆ ಏನು ಅಭಿವೃದ್ಧಿ ಆಗಿಲ್ಲ ಒಂದು ವರ್ಷದಲ್ಲಿ, ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಬಿಜೆಪಿಯವರು ಹೇಳ್ತಾ ಇದ್ದಾರೆ ಅಂತ ನಾನು ಹೇಳಿದಲ್ಲ, ಬಿಜೆಪಿಯವರು ಹೇಳ್ತಾ ಇದ್ದಾರೆ.
ನೀವು ಹೇಳ್ತಾ ಇರೋದು ಏನೋ ಬೇರೆಯವ್ರು ಹೇಳ್ತಾ ಇರೋದು ಹೇಳ್ತಾ ಇರೋದು. ಬಿಜೆಪಿಯವರು, ಅವರು ಬಿಜೆಪಿಯವರು ಸುಳ್ಳು ಹೇಳ್ತಾರೆ. ನೀವು ಸುಳ್ಳು ಹೇಳ್ತೀರಾ? ನೀವು ಸುಳ್ಳು ಹೇಳ್ತೀರಾ? ಬಿಜೆಪಿಯವರು ಸುಳ್ಳು ಹೇಳ್ತಾರೆ, ನೀವು
ಅಲ್ಲ, ಅವರು ಹೇಳಿದ್ದನ್ನು
ಅವ್ರು ಸುಳ್ಳು ಹೇಳ್ತಾರೆ. ಈಗ ನೀರಾವರಿಗೆ 16,000 ಕೋಟಿ ಇತ್ತು ಕಳೆದ ವರ್ಷ, 18,000 ಕೋಟಿ ಇಟ್ಟಿದ್ದೀವಿ, ಖರ್ಚು ಮಾಡಿದ್ದೀವಿ. ಕಮ್ಮಿನ ಜಾಸ್ತಿನಾ? ಏನು ಮಾಡಿಲ್ಲ ಅಂತಂದ್ರೆ ಏನು ಹೇಳೋದು? ಆಮೇಲೆ ಕೇಳ್ರಿ, ಇಲ್ಲಿ ನಾವು ಬಜೆಟ್ ನೋಡಿ ನೀವು 24-25 ಬಜೆಟ್ 1,20,000 ಕೋಟಿ ಇನ್ಕ್ಲೂಡಿಂಗ್ ಗ್ಯಾರಂಟೀಸ್ 1,20,000 ಕೋಟಿ ಬಜೆಟ್ನಲ್ಲಿ ಇಟ್ಟಿದ್ದೀವಿ. Have you seen the budget? ಹಾಂ, ಮತ್ತೆ ಅವ್ರೇನು ಸುಳ್ಳು ಹೇಳ್ತಾರೆ? ಅವ್ರಿಗೂ ಬಜೆಟು ಓದೋದಿಲ್ಲ, ಅವ್ರಿಗೆ ಎಕನಾಮಿಕ್ಸು ಗೊತ್ತಾಗಲ್ಲ, ಏನೇನೋ ಬಾಯಿಗೆ ಶೂನ್ಯ, ಅಭಿವೃದ್ಧಿ ಶೂನ್ಯ. ಏನು ಆರ್ಥಿಕವಾಗಿ ಸಬಲತೆ ಕೊಡೋದು ಬಡವರಿಗೆ ಅಭಿವೃದ್ಧಿ ಅಲ್ವಾ? ಅಂಬೇಡ್ಕರ್ ಏನು ಹೇಳಿದ್ರು? ಈ ದೇಶಕ್ಕೆ ಬರೀ ರಾಜಕೀಯ ಸ್ವಾತಂತ್ರ್ಯ ಬಂದ್ರೆ ಸಾಲದಪ್ಪ, ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ಬಂದಾಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಅರ್ಥ ಬರ್ತದೆ ಅಂತ ಹೇಳಿದ್ರು. ಯಾರು ಹೇಳಿದ್ದು ಇದನ್ನ? ಡಾಕ್ಟರ್ ಅಂಬೇಡ್ಕರ್. ಗೊತ್ತಂತ ಅವ್ರಿಗೆ?
ಪ್ರೈಮ್ ಟೈಮ್ ಬುಲೆಟಿನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ವಿಧಾನ ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಬಂಡಾಯವಾಗಿ ಸ್ಪರ್ಧಿಸಿರುವುದರಿಂದ ಯಾವುದೇ ರೀತಿಯ ಹೊಡೆತ ಬೀಳಲ್ಲ, 6 ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಗೆಲ್ಲುವ ವಿಶ್ವಾಸವಿದೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉಡುಪಿಯ ಕಾಂಗ್ರೆಸ್ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದರು.
ಬೇರೆ ಪಕ್ಷ ಅಂತ ಹೇಳಿ ಬರೋದಿಲ್ಲ. ಪಕ್ಷ ಸೇರ್ಬೇಕಂದ್ರೆ ಒಂದು ಸಿದ್ಧಾಂತದ ಮೇಲೆ ಸೇರ್ಬೇಕು.
ಮಾನ್ಯ ದಿನೇಶ್ ಅವರು ವಿಶೇಷವಾಗಿ ಅವರಿಗೆ 2 ಸತಿ ಅವಕಾಶವನ್ನು ಕೊಟ್ಟಿದ್ದು. ತೀರ್ಮಾನ ಹೈಕಮಾಂಡ್ ಅವರು ತೀರ್ಮಾನ ಮಾಡಿದಾಗ ಎಲ್ಲ ಪಕ್ಷದಲ್ಲೂ ನಡೀತದೆ. ಆ ಪಕ್ಷ ಆ ರೀತಿ ನಮ್ಮ ಪಕ್ಷದಲ್ಲೂ ಕೂಡ ಒಂದು ತೀರ್ಮಾನವನ್ನ ಪಕ್ಷಕ್ಕೆ ಒಳ್ಳೇದಾಗಬೇಕು, ಅಭ್ಯರ್ಥಿ ಗೆಲ್ಲಬೇಕು, ಅವರ ಅನುಭವಗಳನ್ನು ಕೂಡ ನಾವು ಪಕ್ಷದ ವತಿಯಿಂದ ಅದನ್ನ ಉಪಯೋಗ ಮಾಡಿಕೊಳ್ಬೇಕು ಅಂತ ಹೇಳಿದಾಗ ತೀರ್ಮಾನ ಆದಾಗ ಅದು ಫೈನಲ್ ಆಗ್ತದೆ. ಇದೇ ಸಂದರ್ಭದಲ್ಲಿ ಮಿಸ್ಟರ್ ರಮೇಶ್ ಶೆಟ್ಟಿ ಅವರು ಹಾಗೂ ರಂಗಸ್ವಾಮಿ ಅಂತ ಹೇಳಿ ಅವರಿಬ್ರು ಇವಾಗ ಹೋಗಿದ್ದಾರೆ ವಿಡ್ರಾ ಮಾಡೋದಕ್ಕೆ. ನಮ್ಮ ಕಡೆಯಿಂದ they are going to withdraw. But Dinesh ಅವ್ರದ್ದು ಗೊತ್ತಿಲ್ಲ, ನಾವು ಕೂಡ ಮನವಿ ಎಲ್ಲರೂ ಕೂಡ ಮಾಡಿದ್ದೀವಿ, ಬೇಡ ಅಂತೇಳಿ. ಯಾಕಂದ್ರೆ ಸರ್ಕಾರ ಇದೆ, ಬೇರೆ ಬೇರೆ ಅವಕಾಶಗಳಿರ್ತವೆ. ಅವ್ರಿಗೂ ಕೂಡ 2 ಸತಿ ಅವಕಾಶ ಕೊಟ್ಟಿದೆ. 2 ಸತಿ ಕೊಟ್ಟಿರೋದ್ರಿಂದ ಅದು ಬಂಡಾಯದ ಹೊಡೆತ ಏನು ಬೀಳೋದಿಲ್ಲ ನಮ್ಗೆ ಗೊತ್ತಿರೋ ಪ್ರಕಾರ. ಯಾಕೆಂದ್ರೆ ಇದು ಪಕ್ಷದ ಮುಖಂಡರು ಕಾರ್ಯಕರ್ತರು ಮಾಡ್ತಾರೆ. ಅಭ್ಯರ್ಥಿಗಳು ಏನೇ ನಾಳೆ ಕೆಲಸ ಮಾಡೋದು ಒಂದು ಭಾಗ ಆದ್ರೆ, ಮತವನ್ನ ತರ್ತಕ್ಕಂಥದ್ದು ಕೆಲಸವನ್ನ ಬರೀ ಅಭ್ಯರ್ಥಿಗಳು ಮಾಡೋಕ್ಕಾಗೋದಿಲ್ಲ, ಪಕ್ಷ ರೆಸ್ಪಾನ್ಸಿಬಿಲಿಟಿ ತಗೊಳ್ಬೇಕು. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಂದು ಸಂದೇಶವನ್ನು ಹೇಳಿದ್ದಾರೆ, ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಪಕ್ಷ ಸಂಪೂರ್ಣವಾಗಿ ಫೀಲ್ಡಿಗೆ ಇಳಿದು ಒಬ್ಬೊಬ್ರು ಕೂಡ ನಾವು ಜವಾಬ್ದಾರಿ ತಗೊಳ್ಬೇಕು. ಆಸ್ ಅ ಮಿನಿಸ್ಟರ್ ಇರ್ಬೋದು, ಆಸ್ ಅ OBC president ನಾನು ಇರ್ಬೋದು, ಮಂಜುನಾಥ್ ಭಂಡಾರಿ ಅವರು ವರ್ಕಿಂಗ್ ಪ್ರೆಸಿಡೆಂಟ್ ಇದ್ದಾರೆ, ಅವರು ಕೂಡ ನಾವೆಲ್ಲ ಫೀಲ್ಡಿಗೆ ಯಾಕೆ ಬಂದಿದೀವಿ ಅಂದ್ರೆ, ಮತ್ತೆ ಇಲ್ಲಿ ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಘಟಕದ ಅಧ್ಯಕ್ಷರು, ಬೂತಿನ ಅಧ್ಯಕ್ಷರು, ನಾವು ಮತವನ್ನು ಕೇಳ್ತಕ್ಕಂಥ ವ್ಯವಸ್ಥೆನೂ ಅದೇ ರೀತಿ ಮಾಡಿದ್ವಿ. ಮನೆ ಮನೆಗೂ ಹೋಗಿ ಅವ್ರು ಎಲ್ಲೆಲ್ಲಿದ್ದಾರೆ, ಯಾಕಂದ್ರೆ ಬಹಳ ವಿಸ್ತರಣೆ ಜಾಸ್ತಿ ದೂರ, ಪರ್ಸನಲ್ ಆಗಿ ಹೋಗಿ ಕರೆದು ವಿಶ್ವಾಸದಿಂದ ಮತ ತಗೊಳ್ಬೇಕು. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂದ್ರೆ ವಿಶ್ವಾಸದ ಮೇಲೆ ಬಂದಿದೆ. ನಾವು ವಿಶ್ವಾಸವನ್ನು ಕೊಟ್ಟಿದ್ದೀವಿ 2003ರಲ್ಲಿ, 2023ರಲ್ಲಿ. ಗ್ಯಾರಂಟಿ, ಬರೀ ಗ್ಯಾರಂಟಿ ಮಾತಲ್ಲೇ ಇವತ್ತು ಸರ್ಕಾರ ತಂದ ಮೇಲೆ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲಾ 5 ಗ್ಯಾರಂಟಿನೂ ಅನುಷ್ಠಾನ ಮಾಡಿ ಮನೆ ಮನೆಯಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಕಾರ್ಯಕ್ರಮಗಳು ಅವರಿಗೆ ಸಹಕಾರ ಆಗ್ತಾ ಇದೆ. ಅದು ನಮಗೆ ಪಾರ್ಲಿಮೆಂಟ್ ಚುನಾವಣೆಗೂ ಕೂಡ ನಮಗೆ ಹೆಲ್ಪ್ ಆಗ್ತದೆ, ಈ ಚುನಾವಣೆಯಲ್ಲೂ ಕೂಡ ಹೆಲ್ಪ್ ಆಗ್ತದೆ. ಅದು ವಿಶ್ವಾಸ ನಮಗಿದೆ. ಬಂಡಾಯದೇನು ಅಂಥದ್ದೇನಿಲ್ಲ, ಅದು ಇರ್ತದೆ ಯೂಶಲಿ. ಕೆಲವು ಸತಿ ಏನು ಬಿಜೆಪಿಯವರು ಇರುತ್ತೆ, ಕೆಲವರು ಅವ್ರದ್ದೇ ಆಗಿರ್ತಕ್ಕಂಥ ಸಿದ್ಧಾಂತದ ಮೇಲೆ ಅವರು ನಿಂತ್ಕೊಳ್ತಾರೆ, ಅದನ್ನ ನಾವೇನು ಹೇಳೋದಕ್ಕಾಗೋದಿಲ್ಲ. ಅದೇ ಅದು ಅಧಿಕೃತವಾಗಿ ಅಭ್ಯರ್ಥಿಗಳನ್ನ ಬಹಳ ಒಳ್ಳೆ ರೀತಿಯಲ್ಲಿ ಗೆಲ್ಲಿಸ್ತಕ್ಕಂಥ ವಿಶ್ವಾಸ ನಮಗೆ.
ಕಾರ್ಕಳದ ಇತಿಹಾಸ ಪ್ರಸಿದ್ಧ ಮಾರಿಯಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವ 2 ದಿನ ನಡೆಯಲಿದ್ದು, ಇಂದು ಬೆಳಗಿನಿಂದ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಹೂವಿನ ಪೂಜೆ, ಕುಂಕುಮಾರ್ಚನೆ ಇತ್ಯಾದಿ ಸೇವೆಗಳು ನಿರಂತರವಾಗಿ ನಡೆಯುತ್ತಿದೆ. ಕಾರ್ಕಳದ ಇತಿಹಾಸ ಪ್ರಸಿದ್ಧ ಮಾರಿಯಮ್ಮ ದೇವಸ್ಥಾನದ ಜಾತ್ರಾ ಮಹೋತ್ಸವವು 2 ದಿನ ನಡೆಯಲಿದ್ದು, ಇಂದು ಬೆಳಗ್ಗಿನಿಂದ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದಾರೆ. ಹೂವಿನ ಪೂಜೆ, ಹಣ್ಣುಕಾಯಿ, ಕರ್ಪೂರ ಆರತಿ ಸೇವೆ, ಕುಂಕುಮಾರ್ಚನೆ ಹಾಗೂ ಇನ್ನಿತರ ಸೇವೆಗಳು 2 ದಿನ ಪರ್ಯಂತ ನಿರಂತರವಾಗಿ ನಡೆಯಲಿದೆ.
ನೇಹಾ ಕೊಲೆ ಪ್ರಕರಣವನ್ನ ಸಿಬಿಐಗೆ ಕೊಡಲು ಸಾಧ್ಯವೇ ಇಲ್ಲ. ಬಿಜೆಪಿ ಕಾಲದಲ್ಲಿಯೂ ಕೂಡ ಕಾನೂನು ಸುವ್ಯವಸ್ಥೆ ಹಾಳಾಗಿತ್ತು. ಈಗ ಪೊಲೀಸ್ ಇಲಾಖೆ ಕೊಲೆ ಪ್ರಕರಣದಲ್ಲಿ ಸಾಕಷ್ಟು ಸೀರಿಯಸ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂದು ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮೊದಲನೆಯದು 18/4/24 ನೇಹಾ ಎನ್ನತಕ್ಕಂಥ 23 ವರ್ಷದ ಹೆಣ್ಮಗಳು, ಅವಳನ್ನು ಫಯಾಜ್ ತಂದೆ ಬಾಬಾ ಸಾಹೇಬ್ ಕೊಂದು ನಾಯಕ್ ಅಂತಕ್ಕಂಥ ಹೆಸರಿನ ವ್ಯಕ್ತಿ ಕೊಲೆ ಮಾಡ್ತಾನೆ. ಅದರ ಹಿನ್ನೆಲೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ನಾನು ತಮಗೆ ಹೇಳೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ತನಿಖೆ ನಡೀತಾ ಇದೆ. ನಾವು ಸರ್ಕಾರದಲ್ಲಿ ನಮ್ಮ ಗಮನಕ್ಕೆ ಬಂದ ತಕ್ಷಣ ಅದನ್ನು ಪೊಲೀಸ್ನವರು 1 ಗಂಟೆ, ಸುಮಾರು 1 ಗಂಟೆಯಲ್ಲಿ ಅವನನ್ನು ಸೆಕ್ಯೂರ್ ಮಾಡ್ತಾರೆ. ಅದರ ಹಿನ್ನೆಲೆಯನ್ನು ಮತ್ತು ಅದು ಯಾಕೆ ಮರ್ಡರ್ ಆಗಿದೆ, ಅವನು ಯಾಕೆ ಅವರನ್ನು ಮರ್ಡರ್ ಮಾಡಿದ್ದಾನೆ, ಈ ಎಲ್ಲ ವಿಚಾರಗಳು ಕೂಡ ಈಗ ತನಿಖೆ ಇರೋದ್ರಿಂದ ನಾನೇನು ಕೂಡ ಹೆಚ್ಚು ವಿವರಣೆಯನ್ನು ಕೊಡೋದಕ್ಕೂ ಹೋಗೋದಿಲ್ಲ, ದಯಮಾಡಿ ಕ್ಷಮಿಸಬೇಕು. ತಕ್ಷಣ ನಾವು ಅದನ್ನು ಸ್ಪೆಷಲ್ ಇನ್ವೆಸ್ಟಿಗೇಷನ್ಗೆ CIDಗೆ ಕೊಟ್ಟು ಅದನ್ನು ತನಿಖೆ ನಡೀತಾ ಇದೆ. ಇದರಲ್ಲಿ ಅನೇಕ ಜನ ದುರದೃಷ್ಟವಶಾತ್ ಅನೇಕ ಜನ ರಾಜಕೀಯ ಬಣ್ಣವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದರು. ಆದರೆ ಬಹಳ ಮುಖ್ಯವಾಗಿ ಇಲ್ಲಿ ಆಗಬೇಕಾಗಿರ್ತಕ್ಕಂಥದ್ದು ಆ ವ್ಯಕ್ತಿ ಏನು ಫಯಾಜ್ ಅಂತಕ್ಕಂಥವನು ಯಾವ ಉದ್ದೇಶಕ್ಕಾಗಿ ಆ ನೇಹಾಳನ್ನು ಮರ್ಡರ್ ಮಾಡಿದ್ದಾನೆ ಅನ್ನುವಂಥದ್ದು ಬಗ್ಗೆ ಹೆಚ್ಚು ನಾವು ಗಮನಿಸಬೇಕಾಗಿರುವಂಥದ್ದು. ಅದನ್ನೇ ನಾವು ಇವತ್ತು ಮೂಲವಾಗಿ ಇನ್ವೆಸ್ಟಿಗೇಷನಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು. ಅನೇಕ ಜನ ಅನೇಕ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ಇಲಾಖೆಯಲ್ಲಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಗಮನಿಸಿದೆ. ಯಾವ ಯಾವ ಆ್ಯಂಗಲ್ನಲ್ಲಿ ತನಿಖೆ ಮಾಡಬೇಕು, ಮೂಲತಃ ಇದರ ಸತ್ಯಾಂಶವನ್ನು ಹೊರಗೆ ತರಬೇಕು, ಅದರ ಮೂಲಕ ಆ ವ್ಯಕ್ತಿಗೆ ಶಿಕ್ಷೆ, ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ. ಅದನ್ನು ಇಲಾಖೆ ಈಗಾಗಲೇ ಮಾಡ್ತಾ ಇದೆ. ಒಂದಂತೂ ನಾನು ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ, ಯಾವುದೇ ಕಾರಣಕ್ಕೂ ಯಾವ ಒತ್ತಡ ಇರಲಿ ಅಥವಾ ಯಾವುದೇ ರೀತಿಯ ತನಿಖೆಯಲ್ಲಿ ನಿರಾಸಕ್ತಿ ಆಗಲಿ ಆಗೋದಕ್ಕೆ ಬಿಡೋದಿಲ್ಲ. ಆ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಮೂಲ ಉದ್ದೇಶ. ಅದಕ್ಕೆ ಏನೆಲ್ಲ ಎವಿಡೆನ್ಸ್ಗಳು ಬೇಕು ಅಂತ ಹೇಳಿ ಅದನ್ನು ನೋಡಬೇಕು ಅನ್ನುವಂಥದ್ದನ್ನು ಅವರು ಪೊಲೀಸ್ ಇಲಾಖೆ ಮಾಡುತ್ತೆ. ಎರಡನೇ ಕೊಲೆ 15/5/24ರಲ್ಲಿ ಕುಮಾರಿ ಅಂಜಲಿ ಅನ್ನತಕ್ಕಂಥ ಹೆಣ್ಣುಮಗಳನ್ನು, ಅಂಜಲಿ ತಂದೆ ಮೋಹನ ಅಂಬಿಗೇರ, ಆ ಹೆಣ್ಣುಮಗಳ ವಯಸ್ಸು 20 ವರ್ಷ. ಗಿರೀಶ್ ಸಾವಂತ ಅಂತಕ್ಕಂಥ ವ್ಯಕ್ತಿ ಆಕೆಯನ್ನು ಕೊಲೆ ಮಾಡ್ತಾನೆ. ಈ ಕೊಲೆಯನ್ನು ಕೂಡ ಬಹಳ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೇವೆ. ಇವತ್ತು ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡೋದಕ್ಕೆ ಬಯಸ್ತೇನೆ. ಈ ಒಂದು ಕೇಸನ್ನು ಕೂಡ CIDಗೆ ಕೊಡ್ತೇವೆ. We are going to entrust this case also to CID. ಅದು ಇಲ್ಲಿವರೆಗೂ ಮಾಡಿರಲಿಲ್ಲ. ಇವತ್ತು ಈಗ ನಾನು ತಮ್ಮ ಮುಂದೆ ಪ್ರಕಟಣೆ ಮಾಡ್ತಾ ಇದ್ದೇನೆ. ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆದೇಶ ಹೊರಡುತ್ತೆ. ಈ ಪ್ರಕರಣ ಕೂಡ ಬಹಳ ಗಂಭೀರವಾಗಿ ಇರ್ತಕ್ಕಂಥದ್ದು. ಆ ಕುಟುಂಬ ಈಗ ಎರಡೂ ಕುಟುಂಬಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ.
ಈ ಅಂಜಲಿ ಅನ್ನತಕ್ಕಂಥ ಕುಟುಂಬ ಅತ್ಯಂತ ಬಡತನದಿಂದ, ತಂದೆ ತಾಯಿಗಳು ಇಲ್ಲದೆ ಅವರ ಅಜ್ಜಿ ಅವರು ಬೆಳೆಸಿರ್ತಕ್ಕಂಥ ಹೆಣ್ಣುಮಗಳು, ಪ್ರತಿನಿತ್ಯ ಕೂಲಿ ಮಾಡಿ ದುಡಿದು ತಿಂತಕ್ಕಂಥವರು, ಅವಳನ್ನು ಭೀಕರವಾಗಿ ಕೊಲೆ ಮಾಡಬೇಕು ಅನ್ನೋದಾದರೆ ಯಾವ ಉದ್ದೇಶಕ್ಕೆ ಅವನು ಮಾಡಿದ್ದಾನೆ ಅನ್ನೋದನ್ನು ಅವನನ್ನು ಕೂಡ ಈಗಾಗಲೇ ಪೊಲೀಸ್ ಸೆಕ್ಯೂರ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಾವು ಕಂಡುಹಿಡಿಬೇಕಾಗ್ತದೆ ಮತ್ತು ಅದಕ್ಕೆ ತನಿಖೆ ಈಗಾಗಲೇ ಶುರುವಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಎರಡು ಕೊಲೆಗಳು ಈ ಭಾಗದಲ್ಲಿ ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ನಡೆದಿರ್ತಕ್ಕಂಥದ್ದು ಭಾಳ ದುರದೃಷ್ಟಕರ ಮತ್ತು ಇಂಥ ಘಟನೆಗಳು ಆಗಬಾರ್ದು. ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಹೋಗೋದಿಲ್ಲ. ಅದಕ್ಕಾಗಿ ನಾನು ಚುನಾವಣೆ ಇತ್ತು, ನಮ್ಮೆಲ್ಲ ನಾಯಕರುಗಳು ಈ ಭಾಗದಲ್ಲಿ ಕ್ಯಾನ್ವಾಸ್ ಮಾಡೋದಕ್ಕೆ ಬಂದಾಗ ಅವರೆಲ್ಲ ಬಂದು ನೋಡಿ ಹೋಗಿದ್ದಾರೆ. ಮುಖ್ಯಮಂತ್ರಿಗಳ ಆದಿಯಾಗಿ ಅನೇಕ ಜನ ಮತ್ತು ಸ್ಥಳೀಯ ಶಾಸಕರುಗಳು, ಮುಖಂಡರುಗಳು ಎಲ್ಲ ಭೇಟಿ ಮಾಡಿದ್ದಾರೆ. ಜೊತೆಗೆ ನಮಗೊಂದು ಒಂದು ರೀತಿ ಅನ್ರಿಟನ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ತಕ್ಷಣ ಹೋಮ್ ಮಿನಿಸ್ಟ್ರು ಹೋಗ್ಬಾರ್ದು. ಬಹುಶಃ ನಾನು ತಮಗೆ ಆಶ್ಚರ್ಯ ಆಗ್ಬೋದು ನಾನು ಹೇಳಿದರೆ ವಿಷಯಗಳನ್ನು. ಭಾರತೀಯ ಜನತಾ ಪಾರ್ಟಿಯವರು ಕಾಲದಲ್ಲಾಗಲಿ, ಇನ್ಯಾರದೇ ಕಾಲದಲ್ಲಾಗಲಿ ಮರ್ಡರ್ಗಳಾಗಿರೋದಂತೂ ನಿಜ. It is a matter of numbers. ಅವರು ಆಡಳಿತ ಮಾಡುವಾಗ ಅವರು ಪೊಲೀಸ್ ಇಲಾಖೆಯಲ್ಲಿ ಅವರುಗಳು ಪೊಲೀಸ್ ಮಂತ್ರಿಗಳು, ಗೃಹ ಸಚಿವರುಗಳಾಗಿದ್ದಾಗ ಮರ್ಡರ್ಗಳಾಗಲೇ ಇಲ್ಲ ಅನ್ನೋದಂತೂ ಇಲ್ಲ. ಮರ್ಡರ್ಗಳಾಗಿದೆ, ಅವ್ರ ಕಾಲದಲ್ಲೂ ಮರ್ಡರ್ಗಳಾಗಿದೆ. ನಿಮಗೆ ಅಂಕಿಅಂಶಗಳು ಕೊಡಬೇಕು ಅಂತಾದರೆ 2021 ಅವ್ರು ಹೇಳ್ತಾ ಇರೋದು 4 ತಿಂಗಳದು ಕೋಟ್ ಮಾಡಿದ್ದಾರೆ. ನಾನು ಮಾಧ್ಯಮದಲ್ಲಿ ಅದನ್ನು ನೋಡಿದೆ.
4 ತಿಂಗಳಲ್ಲಿ 430 ಅಂತ ಹೇಳಿದ್ರು.
430. ನಿಮಗೆ ಹಿಂದಕ್ಕೆ ಹೋಗ್ತೀನಿ, ನಾಲ್ಕು ನಾಲ್ಕು ತಿಂಗಳು ಹಿಂದಕ್ಕೆ ಹೋಗ್ಬೇಕಲ್ಲ. 2021ರಿಂದ ಜನವರಿ 21ರಿಂದ ಏಪ್ರಿಲ್ 24, 21ರವರೆಗೆ 4 ತಿಂಗಳು 449 ಆಗಿದೆ. ಆ 4 ತಿಂಗಳಲ್ಲಿ 2022ರಿಂದ ಜನವರಿ 22ರಿಂದ ಏಪ್ರಿಲ್ 22ರವರೆಗೆ, ಅಂದರೆ ಆ 4 ತಿಂಗಳು, 22ನೇ 4 ತಿಂಗಳು 466 ಆಗಿದೆ. 466. 23 1 ಜಾನ್ವರಿಯಿಂದ ಏಪ್ರಿಲ್ 23ಕ್ಕೆ, ಅಂದರೆ ನಾವಿನ್ನೂ ಬಂದಿರಲಿಲ್ಲ ಅವಾಗಲೂ ಕೂಡ 431 ಆಗಿದೆ. ಈಗ ಈ 4 ತಿಂಗಳು 430 ಆಗಿದೆ. 466 ಜಾಸ್ತಿನಾ, 439 ಜಾಸ್ತಿನಾ, 430 ಜಾಸ್ತಿನಾ? ಅಂದರೆ ನಂಬರ್ ಬಿಡಿ, ನಾನು ಅದಕ್ಕೆ ಹೇಳಿದೆ, ಆ ನಂಬರ್ ಕಂಪೇರ್ ಮಾಡೋದಕ್ಕಿಂತ ಅವ್ರ ಕಾಲದಲ್ಲೂ ಮರ್ಡರ್ ಆಗಿದೆ, ಅವ್ರು ಯಾಕೆ ನಿಯಂತ್ರಣ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ. ಸಿಂಪಲ್ ಕ್ವಶನ್ ನಾನು ಅವ್ರಿಗೆ ಕೇಳೋದು. ಆದ್ದರಿಂದ ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ ಅಂತ ನಾನು ಒಂದು ಮಾತನ್ನು ಅವರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ. ಈ ಬಾರಿ ಅನೇಕ ಕಡೆ ಗಣಪತಿ ಉತ್ಸವಗಳು ಭಾಳ ಯಶಸ್ವಿಯಾಗದು, ಎಲ್ಲೂ ಗಲಾಟೆಗಳಾಗಲಿಲ್ಲ. ಹೋಳಿ ಹಬ್ಬ ಆಯಿತು, ಎಲ್ಲೂ ಗಲಾಟೆ ಆಗಲಿಲ್ಲ. ರಂಜಾನ್ ಆಯಿತು, ಎಲ್ಲೂ ಗಲಾಟೆ ಆಗಲಿಲ್ಲ. ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, ಎಲ್ಲೂ ಆಗಲಿಲ್ಲ ಅಂದರೆ ನೀವು ನಾಳೆ ನನ್ನನ್ನು ತಿರ್ಗಾ ಅಲ್ಲಾಗಿತ್ತು ಅಂದ್ಬೇಡಿ. ಸಣ್ಣ ಪುಟ್ಟ ಗಲಾಟೆಗಳಾಗಿದೆ, communal violence, that's what I meant. So ಅದು ಆಗಲಿಲ್ಲ. ಮತ್ತು ಯಶಸ್ಸು, ಈ ಚುನಾವಣೆ ಯಶಸ್ಸು ನಮ್ಮಲ್ಲಿ ಅಸೆಂಬ್ಲಿನಲ್ಲಿ ಬಿಡಿ, ಈಗ ಚುನಾವಣೆ ಆಗಿರುವಂಥದ್ದಲ್ಲಿ ಎಲ್ಲಾದರೂ ಗಲಾಟೆ ಆಗಿದೆಯಾ? 2 ಫೇಸ್ನಲ್ಲಿ ಎಲ್ಲಾದರೂ ಗಲಾಟೆ ಆಗಿದೆಯಾ ರಾಜ್ಯದಲ್ಲಿ? ಪೊಲೀಸ್ನವರು ಸುಮಾರು ಸಾವಿರಾರು ಜನನ ನಾವು ಹಾಕಿದ್ವಿ. ನಮಗೆ ಒಂದು ಇನ್ನೂ 5% ಜಾಸ್ತಿನೇ ಹಾಕ್ಕೊಳ್ಳಿಯಪ್ಪ, ಯಾಕೆ ಬೇಕು ಗಲಾಟೆ ಆಗಬಾರ್ದು ಅಂಥೇಳಿ ನಾವು ನಿಗದಿತ ಸಂಖ್ಯೆಗಿನ್ನ ಹೆಚ್ಚಾಗಿ ಹಾಕ್ಕೊಂಡು ಪೊಲೀಸು ಕಂಟ್ರೋಲ್ ಮಾಡಿ ಎಲ್ಲೂ ಕೂಡ ಚುನಾವಣೆ ಗಲಾಟೆಗಳಾಗ್ದಂಗೆ ನೋಡಿಕೊಂಡ್ರು. ಕಳೆದ ಒಂದು ವರ್ಷದಲ್ಲಿ ಎಲ್ಲಿಯಾದರೂ ಕಮ್ಯುನಲ್ ಕ್ಲಾಶಸ್, ಗಲಾಟೆಗಳು ಆಗಿ ಬೇಕಾದಷ್ಟು ಗಲಾಟೆ ಆಯಿತು, ಮರ್ಡರ್ ಆಯಿತು, ಆ ರೀತಿ ಎಲ್ಲಾದರೂ ಕೇಳಿದ್ರ?
What do you mean by law and order failure? I want to ask them. ಈಗ ಮರ್ಡ್ರು ಆಯಿತು, ನಾವು ತಾವು ಹೇಳಿದಾಗೆ ಮರ್ಡ್ರು ಆಗಿದೆ, ಅದರಿಂದ ಲಾ ಆ್ಯಂಡ್ ಆರ್ಡರ್ ಫೇಲ್ಯೂರ್ ಅಂತ ಹೇಳ್ಬೋದು ಅವರು. ಅದಕ್ಕೆ ಹೇಳಿದ್ನಲ್ಲ, ಈಗ ನಾನು ಅಂಕಿಅಂಶನೇ ಕೊಟ್ಟೆ ನಿಮಗೆ. ಅವರ ಕಾಲದಲ್ಲಿ ಕೂಡ 466 ಆಗುತ್ತೆ, ನಮ್ಮ ಕಾಲದಲ್ಲಿ 430 ಆಗುತ್ತೆ ಅಂದಾಗ ಏನು ಹೇಳಬೇಕು ಅವರೇ ಹೇಳಬೇಕು, ನನಗೆ ಗೊತ್ತಿಲ್ಲ. ಆದ್ದರಿಂದ it is not true, law and order ಕರ್ನಾಟಕದಲ್ಲಿ ಫೇಲ್ಯೂರ್ ಆಗಿಲ್ಲ. ಇದನ್ನು ರಾಜಕೀಯ ಉದ್ದೇಶದಿಂದ ಆ ಹೇಳಿಕೆಗಳನ್ನು ಭಾರತೀಯ ಜನತಾ ಪಾರ್ಟಿಯವರು ಕೊಡ್ತಿದ್ದಾರೆ, ಜನತಾದಳದವರು ಕೊಡ್ತಿದ್ದಾರೆ. ಅದು ಬಿಟ್ಟರೆ ಏನೂ ಇಲ್ಲ. ಅಂಕಿ ಸಂಖ್ಯೆಗಳು ಹೇಳುತ್ತಲ್ಲ, ಸಂಖ್ಯೆಗಳು ಹೇಳುತ್ತೆ. ಅದರಿಂದ ಪೊಲೀಸು ಯಶಸ್ವಿಯಾಗಿ ಭಾಳ ನನಗನ್ಸುತ್ತೆ 98% ಆಗಿರ್ತಕ್ಕಂಥ ಕೊಲೆಗಳಲ್ಲಿ 98% ಯಾರು ಕೊಲೆ ಅಪರಾಧಿ ಹಿಡಿದಿದ್ದಾರೆ. ಕೆಲವು ಇವನನ್ನು ಈಗ ಹೇಳಿದ್ರಿ ನೀವು 1 ಗಂಟೆನಲ್ಲಿ ಹಿಡಿದ್ರು, ಇಂಥದ್ದು ಹತ್ತಾರು ಕೇಸಸ್ಸು. ಒಂದು 24 ಅವರ್ಸಲ್ಲಿ ಹಿಡಿದಿದ್ದಾರೆ, 5 ಅವರ್ಸಲ್ಲಿ ಹಿಡಿದಿದ್ದಾರೆ, 10 ಅವರ್ಸಲ್ಲಿ ಹಿಡಿದಿದ್ದಾರೆ, ಹೊರ ರಾಜ್ಯಗಳಿಗೆ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ. ಭಾಳ ಭಾಳ ಯಶಸ್ವಿಯಾಗಿ, ಭಾಳ ಸೀರಿಯಸ್ ಆಗಿ ನಮ್ಮ ಪೊಲೀಸ್ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಇರ್ಬೋದು ಲ್ಯಾಪ್ಸಸ್ ಒಂದು ಎರಡು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅಂಥ ಲ್ಯಾಪ್ಸಸ್ ಇದ್ದರೆ ಅದನ್ನು ನಾವು ಕ್ರಮ ತಗೊಳ್ತೀವಿ, ಅವ್ರ ಮೇಲೆ ಏನು ಆ್ಯಕ್ಷನ್ ತೊಗೋಬೇಕು ಅಂಥವ್ರ ಮೇಲೆ ಆ್ಯಕ್ಷನ್ ತೊಗೊತೀವಿ. ಆದರೆ ಒಟ್ಟಾರೆ ನೀವು ನೋಡುವಾಗ ಯಾವುದೇ ಕಾನೂನಿನ ಸುವ್ಯವಸ್ಥೆ ಹಾಳಾಗಿಲ್ಲ ಅನ್ನೋದನ್ನು ನಮ್ಮ ಸ್ನೇಹಿತರಿಗೆ, ಭಾರತೀಯ ಜನತಾ ಪಾರ್ಟಿ ಅಥವಾ ವಿರೋಧ ಪಕ್ಷದ ಸ್ನೇಹಿತರಿಗೆ ಹೇಳ್ತೇನೆ.
ಸರ್, ಈಗ ನೇಹಾ ಕೇಸನ್ನ ಸಿಬಿಐ ಕೊಡ್ಬೇಕಂತ ಹೇಳಿ ಬಿಜೆಪಿ ಅವ್ರು ಹೋರಾಟ ಮಾಡ್ತಿದ್ರು ಸರ್.
ನಾವು ಕೊಡೋದಿಲ್ಲ.
ಅವರು ಎಷ್ಟು ಕೇಸ್ ಕೊಟ್ಟರು?
ಕೇಳಿ ಕೇಳಿ ಕೇಳಿ, ಸಿಬಿಐಗೆ ಕೊಡೋದಿಲ್ಲ.
ಯಾಕೆ ಸರ್?
ಯಾಕೆಂದರೆ ನಮ್ಮವರೇ ಸಮರ್ಥರಿದ್ದಾರೆ. ಅವ್ರ ಕಾಲದಲ್ಲಿ ಎಷ್ಟು ಕೇಸ್ ಸಿಬಿಐ ಕೊಟ್ಟಿದ್ರು, ಎಷ್ಟು ಕೇಸ್ ಇನ್ವೆಸ್ಟಿಗೇಷನ್ ಆಗಿದೆ, ಅದನ್ನು ಅಂಕಿಅಂಶ ಕೊಡ್ತೇನೆ ನಾನು. ಆದ್ದರಿಂದ ಅದರ ಅಗತ್ಯತೆ ಇಲ್ಲ.
ಅಲ್ಲ, ನೇಹಾ ತಂದೆ ನಿಮ್ದೇ ಕಾರ್ಪೊರೇಟರ್
ಸರ್ ಈಗ ಸರ್ ನೀವು
ನಿಷ್ಪಕ್ಷಪಾತ ತನಿಖೆ ಆಗ್ತಾ ಇಲ್ಲ
ನೇಹಾ
ಸಮರ್ಥರಿದ್ದಾರೆ
ಅನ್ನೋದು ಆರೋಪ ಸರ್.
ನಿಮ್ದೇ ಕಾರ್ಪೊರೇಟರ್.
ಒಬ್ಬರು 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 ಒಬ್ಬರು
ಅನ್ನೋದಕ್ಕೆ ಸರ್, ಸಮರ್ಥರಿದ್ದಾರೆ ಅಂತ ಹೇಳಿದ್ರಿ ಸರ್.
ನಿಷ್ಪಕ್ಷಪಾತ ತನಿಖೆ ಆಗ್ತಾ ಇಲ್ಲ ಅನ್ನೋದು ಆರೋಪ ಸರ್.
ಸರ್, ಎರಡೂ ಪ್ರಕರಣಗಳನ್ನು ನೀವು ಸಿಐಡಿಗೆ ಕೊಡೋದಾದ್ರೆ ಇಲ್ಲಿ ಲೋಕಲ್ ಪೊಲೀಸರು ಸಮರ್ಥರಲ್ಲ ಸರ್? ಹಾಗಿದ್ರೆ ಹೊರಗಡೆಯವ್ರು ಬಂದೇ ತನಿಖೆ ಮಾಡ್ಬೇಕಾ ಸರ್ ಹಾಗಿದ್ರೆ?
ನೋಡಿ, ಯಾವುದು ಕೇಳಿ, ಕೆಲವು ಸಂದರ್ಭದಲ್ಲಿ ನಾವು ಲೋಕಲ್ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ಕೆಲವು ಸಂದರ್ಭದಲ್ಲಿ ನಾವು ಹೊರಗಿನವರನ್ನು ತರಲೇಬೇಕಾಗ್ತದೆ.
ಮತ್ತೆ ನೇಹಾ ತಂದೆ ನಿಮ್ದೇ ಕಾರ್ಪೊರೇಟರ್, ಅವರು ಸಿಬಿಐ ಡಿಮ್ಯಾಂಡ್ ಮಾಡ್ತಿದ್ದಾರೆ.
ಅದಕ್ಕಾಗಿ ನಿಷ್ಪಕ್ಷಪಾತವಾಗಿ ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.